Zee Power ಅದು ಮಾತಾಡೋಕ್ಕೆ ಮುಂಚೆ ಸೌತ್ ಇಂಡಿಯನ್ ಟೆಲಿವಿಷನಲ್ಲಿ ಎಲ್ಲ ಹೊಸತನಕ್ಕೂ ಎಲ್ಲ ವಿಭಿನ್ನತೆಗೂ ಸಾಕ್ಷಿಯಾಗಿರೋದೇ ನಮ್ಮ kannada ಮಾರ್ಕೆಟ್ ಅಂತ ಹೇಳಿದರೆ ತಪ್ಪಾಗಲ್ಲ. ಯಾಕಂದರೆ ಎಲ್ಲ ಹೊಸ ಫಾರ್ಮೆಟು, ಹೊಸ ಶೋಸು ಇಲ್ಲಿಂದನೇ ಶುರುವಾಗಿ ಸೌತ್ ಇಂಡಿಯಾಗೆ ಹೋಗಿದೆ. ಸೊ ಸುಮಾರು ಶೋಸು, ಸುಮಾರು ವಿಷಯಗಳು ಎಲ್ಲನೂ Kannada is the priority and Kannada is the first step. So ಅದೇ ಥರನೇ ಇನ್ನೊಂದು ಜೀ ಪವರ್ ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀವಿ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ ಬೇಕು ನಮಗೆ. ನಮ್ಮ kannada ಆಡಿಯನ್ಸ್ಗೆ ಪವರ್ ಅನ್ನೋದೇ ಒಂದು ಮನಸ್ಸಿಗೆ ತುಂಬ ಹತ್ರ ಇರೋ ಒಂದು ವಿಷಯ, because of power star. So ಅದನ್ನ ಇನ್ಸ್ಪಿರೇಷನೇ ನಮ್ಮ ಜೀ ಪವರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಜೀ ಪವರ್ಗೆ ನಿಮ್ಮ ಸಪೋರ್ಟು ಇನ್ನೂ ಹೆಚ್ಚು ಬೇಕು. ಅದೇ ಥರ ವೈ ಜೀ ಪವರ್, ಯಾಕಂದರೆ ಆಲ್ರೆಡಿ Zee Kannada ಇದೆ, ಪವರ್ ಜೀ ಪವರ್ ಏನಕ್ಕೆ ಬೇಕು ಅಂತ ಬಂದರೆ ಎಲ್ಲದಕ್ಕೊಂದು ಅದೇ ಶಿವ ಸರ್ ಹೇಳ್ತಾರೆ ಒಂದು ಸ್ಪೇಸ್ ಖಂಡಿತ ಇದೆ. ಯಾಕಂದರೆ ಕಂಟೆಂಟ್ ವ್ಯೂವಿಂಗ್ ಹ್ಯಾಬಿಟು ಬದಲಾಗ್ತಾ ಇದೆ. ಇನ್ನೂ ಹೆಚ್ಚು ಕಂಟೆಂಟ್ ಬೇಕು, ಇನ್ನೂ ಹೆಚ್ಚು ವಿಷಯಗಳು ಬೇಕು, ಶೋಸ್ ಬೇಕು ಅನ್ನೋದು ನಮಗೂ ಬಂದಿರೋ ವಿಷಯಗಳು. ಅದಕ್ಕೆ ತಕ್ಕಂಗೆ ನೆಟ್ವರ್ಕ್ ಲೆವೆಲಲ್ಲಿ ಮಾತಾಡಿ ಈ ವಿಷಯಗಳು ಈ ಟೀಮ್ ಮಾಡತ್ತೆ ಅಂತ ಹೇಳಾದ ಮೇಲೆ ನಾವು ಇನಿಷಿಯೇಟ್ ಮಾಡಿ ತಂಡವಾಗಿ ಸೇರಿ ಎಲ್ಲರೂ ಮಾಡಿರೋದೇ ಜೀ ಪವರು. ಜೀ ಪವರಲ್ಲಿ ವಿಭಿನ್ನತೆ ಏನಿರುತ್ತೆ, ಹೊಸತನ ಏನಿರುತ್ತೆ ಅಂತ ಕೇಳಿದ್ರೆ, ಇದು ಯೂತು ಮತ್ತು ಮೇಲ್ TG ಮೇಲ್ ಆಡಿಯನ್ಸ್ನು ಸೇರಿಸ್ಕೊಳ್ತಾ, ಜೊತೆಗೆ ನಮ್ಮ ಆಡಿಯನ್ಸ್ ಆಲ್ರೆಡಿ ಇದ್ದಾರೆ, ಅವ್ರನ್ನೂ ಬಿಡದೆ ಎಲ್ಲರೂ ಸೇರಿ ನೋಡೋ ಒಂದು ಚಾನಲ್ ಆಗಿ ಇರುತ್ತೆ ಅನ್ನೋದು ನಾವು ಅಶೂರ್ ಮಾಡ್ತೀವಿ. ಅದಾದಮೇಲೆ ಈಗ ಎಲ್ಲ ಸೀರಿಯಲ್ಗಳಾಗಲಿ ಇಲ್ಲ ಶೋಸ್ ಆಗಲಿ, ನಿಮಗೂ ಗೊತ್ತಿರೋ ಹಾಗೆ ಆಡಿಯನ್ಸ್ಗೂ ಎಲ್ಲ ಶೋಸು ಇಳಿತಾ ಇದ್ದೀರಾ, ಲ್ಯಾಗ್ ಮಾಡ್ತಾ ಇದ್ದೀರಾ, ಡ್ರ್ಯಾಗ್ ಮಾಡ್ತಾ ಇದ್ದೀರಾ ಅಂತ ಎಲ್ಲ ಕಡೆಯಿಂದನೂ ಬರ್ತಾನೆ ಇರುತ್ತೆ. ಬಟ್ ಜೀ ಪವರಲ್ಲಿ ಆ ಥರ ಡ್ರ್ಯಾಗ್ ಮಾಡಲ್ಲ, ಲ್ಯಾಗ್ ಮಾಡಲ್ಲ. ಶೋ ಆಗಿ ಫಾಸ್ಟ್ ಪೇಸಲ್ಲೇ ಇರುತ್ತೆ, ಸ್ಟೋರಿ ಟೆಲ್ಲಿಂಗಲ್ಲಿ ಫಾಸ್ಟ್ ಪೇಸಲ್ಲೇ ನರೇಷನ್ ಆಗಿ ಮಾಡ್ತೀವಿ. ಸೊ ಅದು ಇನ್ನೊಂದು ಹೊಸತನ ಅಂತ ಅನ್ನಿಸ್ತಾ ಇದೆ ನಮಗೆ. ಇದು ದಾಟಿ ನಮ್ಮ ಜೀ ಪವರ್ ಅಂತ ಹೆಸರು ಇಟ್ಟಿದ್ದೀವಿ. ಅದೇ ಥರನೇ ನಮ್ಮ ಲೀಡ್ಸ್ ಎಲ್ಲರೂ ಪವರ್ಫುಲ್ಲಾಗೇ ಇರ್ತಾರೆ. ಸೊ ನಮ್ಮ ಸೀರಿಯಲ್ ಆಗಲಿ ಶೋಸ್ ಆಗಲಿ ಯಾರೂ ಕೂತ್ಕೊಂಡು ಅಳೋದಿಲ್ಲ, ಆ ಸಮಸ್ಯೆನ ಎದುರಿಸಿ ಮುಂಡುಗ್ಗಿ ಅದನ್ನು ಸಾಲ್ವ್ ಮಾಡ್ತಾ ಹೋಗ್ತಾ ಇರ್ತಾರೆ. ಅದೇ ಇನ್ನೊಂದು ಜೀ ಪವರ್ನ ಉದ್ದೇಶವಾಗಿದೆ. ಇದು ಮೇಜರ್ ಆಗಿ ಜೀ ಪವರ್ ಬಗ್ಗೆ ಮಾತಾಡೋದು ವಿಷಯ. ಸುಮಾರು shows, non fiction shows, fiction shows ಬರೋಕ್ಕೆ ರೆಡಿ ಇದೆ ಪವರಲ್ಲಿ. ಸೊ ಇದೇ 25ನೇ ತಾರೀಕಿಂದ ಎಲ್ಲ ಶೋಸು ಆಡಿಯನ್ಸ್ಗೆ ತಲುಪುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಜೊತೆಗೆ ಈಗ ನೋಡಿದ್ವಿ ನಾನ್ ಫಿಕ್ಷನ್ ಸ್ಪೇಸಲ್ಲಿ ಭವಿಷ್ಯ ದರ್ಶನ ಅಂತ. ಸೊ ನಮ್ಮ ಗೋಪಾಲಕೃಷ್ಣ ಶರ್ಮಾ ಗುರುಜಿ ನಮ್ಮ ಜೊತೆ ಇದ್ದಾರೆ. ಆ ಶೋನ ಆ್ಯಂಕರ್ ಮಾಡೋದು ನಮ್ಮ ನಟಿ ಚಂದನ ಅವರು ಆ್ಯಂಕರ್ ಮಾಡ್ತಾರೆ. ಸೊ ಅದೇ ಥರ ಹಳ್ಳಿ ಪವರ್ ಈ ಶೋ ಬಂದು ನಮ್ಮ ನೆಟ್ವರ್ಕಲ್ಲಿ ಮರಾಠಿಯಲ್ಲಿ ಜಾವಬಾಯಿ ಗಾವತ್ ಅಂತ ಆಲ್ರೆಡಿ ಅದು ಹಿಟ್ ಆಗಿರೋ ಒಂದು ಫಾರ್ಮ್ಯಾಟು. ಅದೇ ಥರ ಈಗ ಝೀ ಹಿಂದಿಯಲ್ಲಿ ಚೋರಿಯಾ ಚಲೆಗಾವ್ ಅಂತ ಒಂದು ಶೋ ಈಗ ನಡೀತಾ ಇದೆ, ಶುರು ಮಾಡಿ ನಡೀತಾ ಇದೆ. ಅದನ್ನು ಅಡಾಪ್ಟ್ ಮಾಡಿಕೊಂಡು ಹಳ್ಳಿ ಪವರ್ ಅಂತ ನಾವು ಮಾಡ್ತಾ ಇರೋ ಒಂದು ಹೊಸ ಫಾರ್ಮ್ಯಾಟು. ಸೊ ಆಬ್ವಿಯಸ್ ಎಲ್ರಿಗೂ ಗೊತ್ತಿರುತ್ತೆ ಅಕುಲ್ ಅವರು. ಸೊ ಆಲ್ರೆಡಿ ಅಲ್ಲಿ ಸಂಗೊಳ್ಳಿಯಲ್ಲಿ ಶೂಟ್ ನಡೀತಾ ಇದೆ, ಟೀಮ್ ತಂಡ ಎಲ್ಲರೂ ಅಲ್ಲೇ ಇದ್ದಾರೆ. ಸೊ ಕಂಟಿನ್ಯೂಸ್ ಶೂಟ್ಸು ನಡೀತಾ ಇದೆ. ಸೊ ಇದು ನಾನ್ ಫಿಕ್ಷನ್ ಸ್ಪೇಸಲ್ಲಿ.